ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. Welcome to my YouTube channel KalgiCouples. ನಮ್ಮ ಚಾನೆಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ಪ್ಲೀಸ್ ಹೋಗಿ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಮತ್ತೆ ಲೈಕ್ ಶೇರ್ ಮಾಡೋದನ್ನ ಮರಿಬೇಡಿ. ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ. ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ಯಾವುದೇ ವಿಡಿಯೋನು ನೀವು ಮಿಸ್ ಮಾಡ್ದೇನೆ ನೋಡ್ಬೋದು. ಹಲವಾರು ಜನ ಕೇಳಿದ್ದೀರಾ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಯಾವುದಾದ್ರೂ ಶ್ಲೋಕ ಇದೆಯಾ ಅಥವಾ ಯಾವುದಾದ್ರೂ ಪೂಜೆ ಇದೆಯಾ ಅಂತ ಅನ್ಕೊಂಡು. ಇವತ್ತು ನಾನು ಶ್ಲೋಕ ಮತ್ತೆ ಪೂಜೆ ಇದೆರಡನ್ನು ನಾನು ಇವತ್ತು ನಿಮಗೆ ಹೇಳ್ಕೊಡಕ್ಕೆ ಬರ್ತಾ ಇದ್ದೀನಿ. ಸೊ ಬನ್ನಿ, ಯಾವ ಶ್ಲೋಕ ಯಾವ ತರ ಹೇಳಬೇಕು ಮತ್ತೆ ಯಾವ ಪೂಜೆ ಯಾವ ತರ ಮಾಡಬೇಕು ಅಂತ ಅನ್ಕೊಂಡು ನಾನಿವತ್ತು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನಮಗೆ ಸಕಲ ವೇದ, ಉಪನಿಷತ್ತು, ಪುರಾಣ, ಇತಿಹಾಸ ಇದೆಲ್ಲ ಒದಗಿದ್ದು ಹಯಗ್ರೀವ ರೂಪ ಪರಮಾತ್ಮನ ಮುಖದಿಂದ. ಹಾಗಾಗಿ ಹಯಗ್ರೀವ ಸ್ತೋತ್ರಕ್ಕೆ ತುಂಬಾ ಅಂದ್ರೇನೆ ತುಂಬಾನೇ ಶಕ್ತಿಯಾದಂಥ ಸ್ತೋತ್ರ ಅಂತ ಅನ್ಕೊಂಡು ಹೇಳ್ತಾರ. ಇದು ನಮಗೆ ಕೊಟ್ಟಿದ್ದು ವಾದಿರಾಜ ಗುರುಸಾರ್ವಭೌಮರು. ಆಮೇಲೆ ಈ ಮಂತ್ರವನ್ನ ನಾವು ಯಾವ ಕಾರಣ ಹೇಳಬೇಕು ಅಂತ ಅನ್ಕೊಂಡು ಹೇಳಿದ್ರ, ಮಕ್ಕಳಿಗೆ ಮಾತು ತೊದಲಿರ್ತದ, ಅಂಥವ್ರು ಮಾತು ಸೀದಾ ಆಡ್ಬೇಕು ಅಂತ ಅನ್ಕೊಂಡು ಹೇಳಿದ್ರ ಈ ಶ್ಲೋಕವನ್ನ ನಾವು ಹೇಳ್ಬಹುದು. ಮತ್ತ ಮಾತು ತಡವಾಗಿ ಬರ್ತಾ ಇರ್ತದ, ಲೇಟ್ ಆಗಿ ಮಾತು ಬರ್ತದ ಅಂತ ಅನ್ಕೊಂಡು ಹೇಳ್ತಾರ. ಸೊ ಅಂತ ಮಕ್ಕಳು ಈ ಸ್ತೋತ್ರವನ್ನ ಹೇಳ್ಬೇಕು. ನೆನಪಿನ ಶಕ್ತಿ ಕಡಿಮೆ ಇತ್ತು ಅಂತಂದ್ರ ಅಂತ ಮಕ್ಕಳು ಈ ಸ್ತೋತ್ರವನ್ನ ಹೇಳ್ಕೋಬಹುದು. ಮತ್ತೆ ವಿದ್ಯೆ ತಲೆಗೆ ಹತ್ತಂಗಿಲ್ಲ ಅಂತ ಅನ್ಕೊಂಡು ಯಾರು ಹೇಳ್ತಾರೆ ಅಂದ್ರೆ, ಓದ್ಲಿಕ್ಕೆ ಬರ್ಲಿಕ್ಕೆ ಬಹಳ ಹಠ ಮಾಡ್ತಾರ, ಹೇಳಿದ ಮಾತು ಕೇಳಲ್ಲ ಅಂತ ಅನ್ಕೊಂಡು ಹೇಳ್ತಾರ, ಬಹಳ ಜನ ಹೇಳ್ತಾರ. ಸೊ ಅಂತವ್ರು ಈ ಶ್ಲೋಕವನ್ನ ನೀವು ನಿಮ್ಮ ಮಕ್ಕಳಿಗೆ ಹೇಳಿಸ್ಬಹುದು. ಆ ಸ್ತೋತ್ರ ಯಾವ ತರ ಇದೆ ಅಂತ ಅನ್ಕೊಂಡು ನಾನು ನಿಮ್ಗೆ ಒಂದ್ಸತಿ ಹೇಳಿ ತೋರಿಸ್ತೀನಿ. ಹಯಗ್ರೀವ ಹಯಗ್ರೀವ ಹಯಗ್ರೀವೇತಿ ವಾದಿನಂ ನರಂ ಮುಂಚಂತಿ ಪಾಪಾನಿ ದರಿದ್ರಮಿವ ಯೋಷಿತಃ. ಹಯಗ್ರೀವ ಹಯಗ್ರೀವ ಹಯಗ್ರೀವೇತಿ ಯೋ ವದೇತ್ ತಸ್ಯ ನಿಸ್ಸರತೆ ವಾಣಿ ಜನ್ಯುಕನ್ಯಾ ಪ್ರವಾಹವತ್. ಹಯಗ್ರೀವ ಹಯಗ್ರೀವ ಹಯಗ್ರೀವೇತಿ ಯೋ ಧ್ವನಿ ವಿಶೋಭತೆ ಚ ವೈಕುಂಠ ಕವಾಟೋದ್ಘಾಟನಕ್ಷಮ. ಶ್ಲೋಕತ್ರಯಮಿದಂ ಪುಣ್ಯಂ ಹಯಗ್ರೀವ ಪದಾಂಕಿತಂ ವಾದಿರಾಜಯತಿ ಪ್ರೋಕ್ತಂ ಪಠತಾಂ ಸಂಪದಾಂ ಪದಂ. ಈ ಸ್ತೋತ್ರವನ್ನ ನಾವು ಮಕ್ಕಳಿಗೆ ಪ್ರತಿನಿತ್ಯವೂ 11 ಬಾರಿ, ಯಾರಿಗೆ 11 ಬಾರಿ ಆಗ್ತದ ಅವರು 11 ಬಾರಿ ಹೇಳಿಸ್ರಿ. ಅಥವಾ ಆಗಂಗಿಲ್ಲ ಅಂದ್ರೆ 5 ಬಾರಿ, ಅದು ಆಗಂಗಿಲ್ಲ ಅಂದ್ರೆ 1 ಬಾರಿ ಆದ್ರೂ ನೀವು ಈ ಶ್ಲೋಕವನ್ನ ಪ್ರತಿನಿತ್ಯವೂ ನೀವು ನಿಮ್ಮ ಮಕ್ಕಳ ಕಡೆಯಿಂದ ಹೇಳಿಸೋದ್ರಿಂದ ಮಕ್ಕಳ ಮಾತು ಸರಿ ಹೋಗ್ತದ. ಆಮೇಲೆ ಯಾರು ಲೇಟಾಗಿ ಮಾತಾಡ್ತಾ ಇರ್ತಾರ ಅವರು ಬೇಗ ಮಾತಾಡ್ಲಿಕ್ಕೆ ಶುರು ಮಾಡ್ತಾರ. ಯಾರ ತಲೆಗೆ ವಿದ್ಯೆ ಹೋಗ್ತಾ ಇರಲ್ಲ, ಸೊ ಅವರಿಗೆ ಬೇಗನೇನೆ ಹಯಗ್ರೀವ ದೇವರು ವಿದ್ಯವನ್ನ ಒದಗಿಸ್ಲಿಕ್ಕೆ ಸಹಾಯ ಮಾಡ್ತಾರ. ಹಾಗಾಗಿ ಯಾರ್ಯಾರು ವಿದ್ಯೆಗೋಸ್ಕರ ಈ ಮಂತ್ರವನ್ನ ಕೇಳಿದ್ರಿ ಅವರು ಈ ಮಂತ್ರವನ್ನ ಹೇಳ್ಬೋದು. ಇನ್ನು ಹಯಗ್ರೀವ ದೇವರ ಪೂಜೆನೂ ಇದೆ. ಯಾವ ತರ ಅಂತ ಅನ್ಕೊಂಡು ಹೇಳಿದ್ರೆ, ಈ ತರ ಒಂದು ಫೋಟೋ ಇದೆ. ಈ ಫೋಟೋವನ್ನ ನೀವು, ಈ ಫೋಟೋ ಹಯಗ್ರೀವ ದೇವರು ಮತ್ತೆ ಲಕ್ಷ್ಮೀ ದೇವಿ, ಈ ಫೋಟೋವನ್ನ ನೀವು ಇಟ್ಕೊಂಡು ಇದಕ್ಕೆ ನೀವು ಯಾಲಕ್ಕಿ ಹಾರ, ಯಾಲಕ್ಕಿಯಿಂದ ಪೋಣಿಸಿರುವಂತರ ಹಾರವನ್ನ ಹಾಕಿ ನೀವು ಅದಕ್ಕೆ ಪ್ರತಿನಿತ್ಯವೂ ಪೂಜೆ ಮಾಡ್ಕೊಂಡು ಹೋದ್ರೆ ನಿಮಗೆ 48 ದಿನಗಳಲ್ಲಿ ಅದರ ಲಾಭ ಸಿಗ್ತದೆ. ಅಂದ್ರ 48 ದಿನ ನೀವು ಮಾಡೋದ್ರೊಳಗೇನೆ ನೀವೇನ್ ಸಂಕಲ್ಪ ಮಾಡಿ ಹಿಡಿದಿರ್ತೀರಿ, ಸೊ ಹಯಗ್ರೀವ ದೇವರು ಅದನ್ನ ಒದಗಿಸ್ತಾರ. ಯಾಲಕ್ಕಿ ಹಾರ ತುಂಬಾನೇ ವಿಶೇಷ. 3 ದಿನ ಅದ್ರ ಮೇಲೇನೆ ಇರಬೇಕು ಅದು ಯಾಲಕ್ಕಿ ಹಾರ. ಸೊ ಯಾಲಕ್ಕಿ ಹಾರ ಹಾಕಿ ನೀವು ಹಯಗ್ರೀವ ದೇವರಿಗೆ ಪೂಜೆಯನ್ನ ಮಾಡಿದ್ರೆ ಯಾರ ಮಕ್ಕಳಿಗೆ ವಿದ್ಯೆ ಒದಗಿರಲ್ವೋ ಅಂಥವ್ರಿಗೆ ಅದು ತುಂಬಾ ಅಂದ್ರೆ ತುಂಬಾನೇನೆ ಸಹಾಯ ಆಗ್ತದ. ಸೊ ಯಾರ್ಯಾರಿಗೆ ಈ ತೊಂದರೆ ಅದ ಅವರು ಈ ವ್ರತವನ್ನ ಹಿಡಿದು ಮಾಡ್ಬೋದು. ಮತ್ತೆ ಆ ಶ್ಲೋಕವನ್ನ ಕೂಡ ನೀವು ಹೇಳ್ಬೋದು. ಆ ಶ್ಲೋಕವನ್ನು ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಯಾರ್ಯಾರಿಗೆ ಅನುಕೂಲ ಆಗುತ್ತೆ ಅವರು ಅದನ್ನ ಪ್ರತಿನಿತ್ಯವೂ ಬಿಡದೇನೆ ಮಕ್ಕಳ ಕಡೆಯಿಂದ ಹೇಳಿಸಿ. ಮತ್ತೆ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಿಗ್ತೀನಿ.